ಅಲ್ಲ, ಐದು ಗಂಟೆಗೆ ಬಾ ಅಂತೇಳಿ ನೀ ಟಿ ಟಿ ಗಾಡಿನ, ಇನ್ನು ಅಲ್ಲ ಏಳುವರೆ ಆಯ್ತು, ಇನ್ನಾದರೂ ಬರಲಿಲ್ಲ. ನಮಗೆ ಹೋಗಕ್ಕೆ ಎಷ್ಟೊತ್ತಾಗುತ್ತೇನೋ ಟೈಮು. ನನ್ನ ಫ್ರೆಂಡ್ ನಂಬ್ಕೊಂಡು ನಾನು ಹೇಳಿದ್ದೀನಿ, ನಮ್ಮ ಮನೆಗೆ ಎಲ್ಲರೂ ನಾನು ಬೈತಾರೆ ಇವಾಗ ಅಷ್ಟೇ. ಪಾಪ ಅವ್ರು ರೆಡಿಯಾಗಿ ಒಂದೂವರೆ ತಾಸಾಯಿತು. ಫೋನ್ ಆದರೂ ಮಾಡೋಣ ಇರೋ, ಅವ್ನು ಎಲ್ಲಿದ್ದಾನಂತ. ಬಂದೆಪ್ಪ ಉದಯ, ಸಾರಿ, ನಾನು ಅಲಾರಾಮು ಹೊಡ್ಕೊಂಡೈತೆ, ನಾನು ನಿದ್ದೆಗಳೆಲ್ಲ ಆಫ್ ಮಾಡಿಬಿಟ್ಟಿದ್ದೀನಿ, ಬರೋದು ಲೇಟ್ ಆಯಿತು. ಇರೋ ಒಂದು ನಿಮಿಷ ಇಳಿದು ಬರ್ತೀನಿ. ಅಲ್ಲೋ ಮಾರಯ್ಯ, ನಿನ್ನ ನಂಬ್ಕೊಂಡು ನಾವೆಲ್ಲ ಐದು ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿ ಕುತ್ಕೊಂಡ್ಬಿಟ್ಟಿವಿ. ಪಾಪ ನಮ್ಮಮ್ಮರೆಲ್ಲ, ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅಕ್ಕಪಕ್ಕದವರೆಲ್ಲ ರೆಡಿಯಾಗಿ ಕುತ್ಕೊಂಡಿದ್ದೆ. ನೀನು ಹಿಂಗೆ ಮಾಡಿದ್ರೆ ಹೆಂಗಪ್ಪ ಅಂತ ಎಲ್ಲರೂ ನಾನು ಬೈತಿದ್ರು ನೋಡಷ್ಟೇ. ಸರಿ ಇರು, ಎಲ್ಲರನ್ನ ಕರಿತೀನಿ, ಬರ್ತಾರೆ. ಅಯ್ಯೋ ಸಾರಿ ಕಣ ಉದಯ, ನಾನು ಬೇಕಂತ ಏನಾದರೂ ಮಾಡಿದ್ನಾ? ನಾನು ಹೇಳ್ತಿದ್ದೀನಿ ನಂದೇ ತಪ್ಪು ಅಂತೇಳಿ, ಸಾರಿ ಆಯಿತಾ? ನಾನು ಹೇಳ್ತೀನಿ ತಗೋ ನಿಮ್ಮ ಮನೆಯವರಿಗೆಲ್ಲ. ಫಸ್ಟ್ ಎಲ್ಲ ಲಗೇಜ್ಗಳು ತಂದು ಹಿಂದೆ ಡಿಕ್ಕಿಯಾಗಿಡು, ಮತ್ತು ಟೈಮ್ ಆಗಿಬಿಡುತ್ತೆ, ಬೇಗ ಬರ್ರಿ ಬರ್ರಿ.
ಅಲ್ಲೋ ಮಾರಾಯ, ಬೆಳಿಗ್ಗೆಯಿಂದ ಕಾದು ಸಾಕೋದಿನ್ನು ಎಷ್ಟೊತ್ತು ಆಗುತ್ತೋ ಯಪ್ಪ ಇದು ಬರೋದು. ಇರಲೆ ನೋಡ್ಕೊಂಬರಕ್ ಹೋಗಂತ ನನ್ನ ಮಗ ಅಲ್ಲಿ ಬರ್ತಾನೆ, ಒಂದು ಹೆಚ್ಚು ಕಡಿಮೆ ಆಗ್ತತೆ. ಪಾಪ ಅವನೇನು ಮಾಡ್ತಾನ? ತಡಿ ಬರ್ತಾನೆ ನೋಡೋಣ, ಹತ್ತು ನಿಮಿಷ ನೋಡೋಣ, ಇಲ್ಲಾಂದ್ರೆ ಫೋನ್ ಮಾಡಿದ್ರೆ ಆಯ್ತು. ಒಂದು ಹತ್ತು ನಿಮಿಷ ನೋಡೋಣ ತಡಿಯೋ, ಎದಕ್ಕೆ ಹಂಗೆ ಮಾಡ್ತಿ? ಪಾಪ ಏನೇನೋ ನೈಟ್ ಗೀಟ್ ಏನೇನೋ ಬೇರೆ ಕಡೆ ಹೋಗಿತ್ತಾನೆ ಟಿ ಟಿ ಗಾಡಿ, ಸುಸ್ತಾಗಿರ್ತಾನೆ, ಎದ್ದೇಳೋದು ಲೇಟಾಗಿ ಎದ್ದಿರ್ತದೆ ಅಷ್ಟೇ. ನಾವು ಅವ್ರ ಹತ್ರ ಸ್ವಲ್ಪ ಕಷ್ಟ ಅರ್ಥ ಮಾಡ್ಕೊಬೇಕು.
ಗೌರಕ್ಕ, ನನಗಂತೂ ಬಿಟ್ರೆ ಇಲ್ಲೇ ಮಕ್ಕಂಬಿಡ್ತೀನವ. ನಾನು ಮೂರಕ್ಕೆ ಎದ್ದೇಳೆ ತಾಯಿ, ನನಗೆ ಸಾಕಾಯ್ತಲೆ, ತೂಗುಡ್ಕೆ ಬರ್ತೈತೆ, ಮಕ್ಕಂಬಿಡ್ತೀನಿ ಅನ್ಸೋದು ಬಿಟ್ರೆ. ಹೊಟ್ಟೆ ಬರಸ ಕುಂತ್ಬಿಟ್ಟತೆ. ಯಾವಾಗ ಬರ್ತಾನೆ ಅವತ್ತ ನಿನ್ ಮಗ? ಯಾವಾಗ ಕರ್ಕೊಂಡ್ ಬರ್ತಾನೆ ಕತೆ ನೋಡಲ್ಲಿ. ನಾನು ಮೂರಕ್ಕೆ ಎದ್ದಿರೋದು ನಿನ್ನಂಗೆ, ನಾನು ನಿದ್ದೆ ಬರ್ತತೆ, ಏನ್ ಮಾಡ್ಲಿ? ಯಾಕಂಗ್ ಮಾಡಿದ್ದೇನಪ್ಪ ಇವನು? ಉದಯನ್ ಫ್ರೆಂಡು ಡ್ರೈವರ್ ಪಾಪ ಎರಡು ದಿನದಿಂದನೂ ಫೋನ್ ಮಾಡಿ ಹೇಳ್ತಾನದ ನನ್ನ ಮಗ. ಏನೋ ಏನ್ ಕತೆ, ಪಾಪ ಅವ್ರಿಗೇನ್ ಕಷ್ಟ ಇರ್ತಾವ. ಹ್ಮ್ ನೋಡೋಣ ತಡಿ, ಬರ್ತಾರೆ ನನ್ ಕಾಯನ ಒಂದೆರಡು ನಿಮಿಷ. ಜಯಂತಿ, ಎಲ್ಲಿ ನಿಮ್ಮವ್ವ? ಬಂದಿಲ್ಲ ನೀನಾದ್ರು? ಏನ್ ಮಾಡ್ತಾಳ? ಲೇಟ್ ಆಗುತ್ತೆ ನೋಡಿ, ಕರ್ಕೊಂಬೋಗ್ ಹೋಗಿ.
ಅಯ್ಯೋ ದೊಡವ, ಆವಾಗಲೇ ಬಂದಿಲ್ಲ ಅವ್ವ. ಎಷ್ಟೊತ್ತು ನಿಂತ್ಕೊಂಡ್ಲು, ನಿದ್ದೆ ಬರುತ್ತಂತೇಳಿ ಮಕ್ಕಂಬಿಟ್ಟಾಳು ಹೋಗಿ. ಆಕಿ ರಾತ್ರಿ ಕೂಡ ಸರಿ ನಿದ್ದೆ ಮಾಡೇ ಇಲ್ಲ. ಹ್ಞೂ ವಾಂತಿ ಬರುತ್ತೇನೋ, ಹೆಂಗೆ ತಲೆನೋವು ಬರುತ್ತೇನೋ, ಟಿ ಟಿ ಗಾಡಿ ಹಂಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡು ರಾತ್ರಿ ಮಕ್ಕಂಡೇ ಇಲ್ಲ. ತೂಡ್ಕಿ ತೂಗುಡ್ತಿದ್ಲ, ಅದಕ್ಕೆ ಹೋಗಿ ಮಕ್ಕೋಗಿ ಬಂದಾಗ ಕರಿತಂತೇಳಿ ಮಕ್ಕಂಡಾಳಲ್ಲಿ ಮನೆಗೆ ಹೋಗಿ ಕರ್ಕೊಂಬರ್ತಂತೇಳಿ.
ಅಪ್ಪ, ಟಿ ಟಿ ಗಾಡಿ ಬಂದೈತೆ, ಬೇಗ ಬರ್ರಿ ಎಲ್ಲರೂ. ಮನೋಜ್, ಅಲ್ಲಿ ಲಗೇಜ್ ಎಲ್ಲ ತಾಂಬರೋ ಬೇಗ. ಹಾಂ ಹೌದಣ್ಣ, ತಂದೆ ತಂದೆ.
ಅವ್ವ ಬೇಗ ಬಾರವ್ವ, ಟಿ ಟಿ ಗಾಡಿ ಬಂದೈತೆ, ಎಲ್ಲರೂ ಹೋಗ್ತದಾರ, ಬೇಗ ಬಾ.
ಹಾ ಬರ್ತಾ ಇದೀನಲ್ಲ, ಏನ್ ಕೂಗ್ತದೆ ಏನ್ ಕತೆ ಅವಾಗಿಂದ. ನನಗೆ ಫುಲ್ ನಿದ್ದೆ ಬಂದಿತ್ತು. ಹ್ಮ್ ಟಿಟಿ ಕಡೆಗೆ ಮಕ್ಕಂಡ್ರಾಯ್ತು ನಡೆಯತ್ತೆ.
ಎಲ್ರಿಗೂ ಸಾರಿ ಆಂಟಿ ಆ್ಯಂಡ್ ಅಂಕಲ್ಸ್, ಇವತ್ತು ನಾನು ಲೇಟಾಗಿ ಎದ್ಬಿಟ್ಟೆ, ನಂದು ನಂದೇ ತಪ್ಪಾಯಿತು. ಅಲಾರಾಮ್ ಬೇರೆ ಐದು ಗಂಟೆಗೆ ಇಟ್ಕೊಂಡಿದ್ದೀನಿ, ಅಲ್ಲ ನಾಲ್ಕೂವರೆಗೆ ನಾಲ್ಕು ಗಂಟೆಗೆ ಇಟ್ಕೊಂಡಿದ್ದೀನಿ. ಬಟ್ ನನಗೆ ಎಚ್ಚರಣೆ ಆಗಿಲ್ಲ. ಅದನ್ನು ಅಲಾರಾಮ್ ಹೊಡೆದಿದೆ ಅದ್ರದ್ದೇನು, ಬಟ್ ನಾನು ಕಟ್ ಮಾಡಿಬಿಟ್ಟೆ ನಿದ್ದೆಗಣ್ಣಲ್ಲಿ. ಸೊ ಸಾರಿ ಎಲ್ರಿಗೂ.
ಅಯ್ಯೋ ಇರ್ಲಿ ಬಿಡು ಮರ, ಎತ್ತಾಗ ಬಂದೆ ಅಲ್ಲ ಹೆಂಗೋ ಅತ್ತಾಗೆ. ಸರಿ ಎಲ್ಲರೂ ಹತ್ತು ನಡ್ರಿ, ಬೇಗ ಟೈಮ್ ಆಗುತ್ತೆ, ನಡ್ರಿ ನಡ್ರಿ.
ನನಗಂತೂ ಹೊಟ್ಟೆ ಹಸ್ವಾಗ್ತಿದೆ, ಏನ್ ಮಾಡೋದು?
ಅಯ್ಯೋ don't worry aunty, ಅಷ್ಟೇ ನಾ ಪ್ರಾಬ್ಲಮು. ಹಾಂ, ದಾರಿಲಿ ಕಾಮತ್ ಹೋಟೆಲ್ ಇದೆ, ನಿಲ್ಲಿಸ್ತೀನಿ. ನಿಮ್ಗೆ ಏನು ಬೇಕೋ ಟಿಫಿನ್ ಮಾಡ್ಕೊಂತ ಬನ್ನಿರಿ.
ಹಾ ಅಷ್ಟು ಮಾಡಿ ಪುಣ್ಯ ಕಟ್ಕೊಳಪ್ಪ. ನನಗಂತೂ ಕಾಮತ್ ಹೋಟ್ಲ್ ದೋಸೆ ಅಂದ್ರೆ ತುಂಬಾ ಇಷ್ಟ. ಸರಿ ಅಲ್ಲೇ ನಿಲ್ಸ್ಬಿಡಂಗಂದ್ರೆ.
ಹ್ಞೂ ಭಾರಿ ಐತ್ ಬಿಡೋ ಮಾರಾಯ ಕಾಮತ್ ಹೋಟೆಲ್.
ಓಹೋ, ನೀನು ಯಾವತ್ತೂ ಕಾಮತ್ ಹೋಟೆಲ್ ನೋಡೇ ಇರಲಿಲ್ಲ ಅಲ್ವಾ? ಇದೇ ಫಸ್ಟ್ ಟೈಮಾ? ಹಂಗಂದ್ರೆ ಬಾ ಮತ್ತೆ, ಫಸ್ಟ್ ದೋಸೆ ತಿನ್ನು, ಟೇಸ್ಟ್ ಮಾತ್ರ ಸೂಪರ್ ಇಲ್ಲಿ.
ನಂಗಂತೂ ಫಸ್ಟ್ ಹೊಟ್ಟೆ ಹಸ್ವಾಗ್ಬಿಟ್ಟೈತೆ, ನಾನು ಫಸ್ಟ್ ತಿನ್ಬೇಕು ಏನಾದ್ರು. ಸಾಕಕ್ಕ, ನನಗೆ ಒಂದು ಅರ್ಜೆಂಟ್ ಆಗ್ಬಿಟ್ಟೈತೆ. ಇಲ್ಲಿ ಬಾತ್ರೂಮ್ ಎಲ್ಲ ನೋಡಿ ನೋಡಿ. ಅಯ್ಯೋ, ಅಲ್ಲೆಲ್ಲ ಬೋರ್ಡ್ ಹಾಕಿರ್ತಾರೆ ನೋಡಿ, ಶೌಚಾಲಯ, ಟೂಲೆಟ್ ಏನೋ ಬೋರ್ಡ್ ಹಾಕಿರ್ತಾರೆ ನೋಡು, ನೋಡ್ಕೊಂಡು ಹೋಗೋಣ ಬಾ. ಹ್ಮ್ ನಡಿ, ನಾವು ಅಲ್ಲಿಗೆ ಹೋಗೋಣ, ಅವ್ರು ಅಲ್ಲಿ ತಿಂಡಿ ತಿನ್ನಕ್ಕೆ ಹೋಗ್ತಾರೆ.
ಬನ್ನಿ ಮಲ್ಲಮ್ಮಂಟಿ, ಹೋಗೋಣ ಟಿಫಿನ್ ಮಾಡೋಕ್ಕೆ.
ಇರೇವಾ, ಏನೇನು ತಿನ್ಬೇಕಂತ ಕೇಳ್ತೀನಿ. ಮತ್ತೆ ನಾನೆಲ್ಲ ತಿನ್ನೋದು, ಈ ನನ್ನ ಗಂಡ ಅಷ್ಟಕ್ಕೊಂದು ಯಾಕೆ ತಿಂದೆ, ಇಷ್ಟು ಬಿಲ್ ಆಗೈತೆ ಅನ್ನೋದು ಅವೆಲ್ಲ ಯಾಕೆ? ಫಸ್ಟ್ ಕೇಳ್ಕೊಂಬರ್ತೀನಿ ಏನು ತಿನ್ಬೇಕು ಏನು ತಿನ್ಬಾರ್ದು ಅಂತ.
<laughs> ಹಂಗೆಲ್ಲ ಇದೆನಾ ತಿನ್ನೋದ್ರಲ್ಲೂ ನಿಮ್ಮನೇಲಿ?
ಹ್ಞೂ ಕಣೆ, ನೀನು ಒಳಗೆ ಹೋಗಿರು, ಬರ್ತೀನಿ ನಾನು. ರೀ ಹೇಳ್ಬಿಡ್ರಿ ಏನು ತಿನ್ಬೇಕಂತ ಹೇಳಿ, ನಾನು ಅದನ್ನೇ ತಿಂತೆ. ನಿಮ್ಮ ಮತ್ತೆ ಎಲ್ಲ ತಿಂದ್ಮೇಲೆ ಇಷ್ಟಕ್ಕೊಂದು ಎತ್ತೀನಿ ನೀನು, ನಾನು ಇಷ್ಟಕ್ಕೊಂದು ದುಡ್ಡು ತಂದಿಲ್ಲ, ಬಿಲ್ ನೋಡಿದ್ರೆ ಇಷ್ಟೊಂದು ಮಾಡ್ತೀಯಾ ಅಂತೆಲ್ಲ ಅನ್ನಕ್ಕೋಬೇಡ್ರಿ ನನಗೆ.
ಏನು ಗೊತ್ತಾ, ಹ್ಮ್, ಇಡ್ಲಿ ವಡ ಸಾಂಬಾರ್ ಅಷ್ಟು ತಿನ್ನು ಸಾಕು. ಮಧ್ಯಾಹ್ನ ಅಷ್ಟೊತ್ತಿಗೆ ನಾವು ಧರ್ಮಸ್ಥಳದ ಹತ್ರ ಇರ್ತೀವಿ, ಅಲ್ಲಿ ಪ್ರಸಾದ ಕೊಡ್ತಾರೆ ತಿನ್ನುವಂತೆ.
ಏನು ಬರೀ ಇಡ್ಲಿ ಸಾಂಬಾರ್ ವಡೆ ಅಷ್ಟೇ ತಿನ್ಬೇಕಾ? ಅದೆಲ್ಲ ಆಗಲ್ಲ, ನಾನು ದೋಸೆ ತಿನ್ಬೇಕಂತ ಅನ್ಕೊಂಡಿದ್ದೀನಿ ಅಷ್ಟೇ. ದೋಸೆ, ಇಡ್ಲಿ, ಪಲಾವ್ ಮೂರು ತಿಂತೀನಿ ಅಷ್ಟೇ. ನೀವು ಅಷ್ಟು ದುಡ್ಡು ಕೊಟ್ಟು ಬರ್ತಾ ಇರ್ಬೇಕಷ್ಟೇ, ನನಗೆ ಅಷ್ಟು ಇಷ್ಟು ಅಂದ್ರೆ ಸರಿ ಇರಂಗಿಲ್ಲ.
ಅಯ್ಯೋ, ಟ್ರಿಪ್ ಅಂದ್ರೆ ಸುಮ್ಮನೆ ಅನ್ಕೊಂಡಿದ್ದೀನಿ ತಾಯಿ ನೀನು. ಅಲ್ಲಿ ಟೆಂಪ ಟಿ ಟಿ ಗಾಡಿದು ಅರ್ಧ ದುಡ್ಡು ಕೊಡ್ಬೇಕು ತಾನೆ? ಇವಾಗ ಎಷ್ಟು ಜನ ಬಂದೀವಿ, ನಮ್ದು ನಮ್ಮನೆ ಮೂವರ್ದು, ಅದ್ರದ್ದು ಎಷ್ಟಾಗುತ್ತೆ ಅಷ್ಟು ಕಟ್ಟಬೇಕು. ಆಮೇಲೆ ದೇವಸ್ಥಾನಗಳಿಗೆಲ್ಲ ಆ, ಏನದು ಕಾಯಿ ಕರ್ಪೂರ ಮಾಡಿಸ್ತೀವಿ, ಪ್ರಸಾದ ತಗೊಳ್ಬೇಕು, ಅಲ್ಲಿಯೂ ದುಡ್ಡು ಕೊಡಬೇಕು. ಆಮೇಲೆ ಟೀ ಕಾಫಿ ಆ, ಮಿರ್ಚಿ ಬಜ್ಜಿ ಅದೇ ಅನ್ಕೊಂಡು ಅದಕ್ಕೂ ದುಡ್ಡು ಕೊಡಬೇಕು. ಮತ್ತೆ ಏನಾರ ಚೆನ್ನಾಗಿರೋ ಕಂಡುಬಿಡ್ತಾನೆ ನಿನ್ನ ಕಣ್ಣಿಗೆ, ನಾನು ತಗೊಳ್ಬೇಕು, ನಾನು ಬಾ ಅದು ಕೊಡ್ಸು ಇದು ಕೊಡ್ಸು ಅಂತೀರಿ, ಅವಾಗ ಕೊಡ್ಬೇಕು. ಏನು ಅನ್ಕೊಂಡಿ ಗಂಡ ಅಂದ್ರೆ ನೀನು? ಸುಮ್ಮನೆ ನಾನು ಹೇಳ್ದಷ್ಟು ಮಾಡಷ್ಟೇ.
ನನಗೆ ಗೊತ್ತಿಲ್ಲ ರೀ, ನಾನು ಹೊಟ್ಟೆ ತುಂಬ ತಿನ್ಬೇಕು ಫಸ್ಟು, ನನಗೆ ಕೊಡಿಸ್ಬೇಕಷ್ಟೇ. ನಾನು ಹೋಗ್ತಾ ಇದೀನಿ ಒಳಗೆ, ಎಲ್ಲ ತಿಂದೆ ಹೊರಗೆ ಬರೋದು.
ಯಪ್ಪ, ಈ ಟ್ರಿಪ್ ಗಿಪ್ ಹೋದ್ರೆ ಒಬ್ಬೊಬ್ರು ಹೋಗ್ಬೇಕು ನೋಡಿ. ಈ ಹೆಂಡ್ತಿ ಮಕ್ಳು ಕಟ್ಟಿಗಂಡೇ ಬರಬಾರ್ದು ಮಾರಾಯ.
ಅಪ್ಪ ಶ್ರೀ ಮಂಜುನಾಥ ಅಂತ ನಮ್ಮ ಕರ್ಸ್ಕೊಂಡೆಪ್ಪ. ನಡ ನೋವು ಬಂದೈತಪ್ಪ ಕುತ್ಕೊಂಬಷ್ಟೊತ್ತಿಗೆ. ಘಾಟ್ ಸೆಕ್ಷನ್ ಬೇರೆ, ರೋಡ್ಗಳು ಬೇರೆ ಸರಿಗಿಲ್ಲ. ಈ ಮಳೆ ಬಂದು ಎಲ್ಲ ಕುಸ್ತು ಬಿಟ್ಟೈತೆ, ಎತ್ತೆತ್ತೆ ಹಾಕ್ಬಿಟ್ಟಪ್ಪ ಈ ಡ್ರೈವರ್. ಯಪ್ಪ ಗೌರಕ್ಕ, ನನ್ ಕೇಳ್ತೀಯಲ್ಲ, ನಾನು ಮೊದಲೇ ಇಲ್ಲಿ ಏನದು ಒಂದು ಹತ್ತು ಹತ್ತೆರಡು ಕಿಲೋಮೀಟರ್ ಊರಿಂದ ಬೇರೆಯವ್ರಿಗೆ ಹೋದ್ರೇನೆ ವಾಂತಿ ಆಗ್ತತೆ. ಅಲ್ಲಿಂದ ಇಲ್ಲಿಗೆ ಬಂದೀವಿ, ಇಲ್ಲಿ ನೋಡಿದ್ರೆ ಬರೇ ಘಾಟ್ ಸೆಕ್ಷನ್ ರೌಂಡ್ ರೌಂಡ್ ಆಗ್ತತೆ. ಅಯ್ಯೋ, ಹೊಟ್ಟೆಗಿಂದೆಲ್ಲ ಖಾಲಿ ಆಗೋಯ್ತು ಹೋಗತ್ತೆ, ಸುಸ್ತು ತೊಡೆದ್ಬಿಟ್ಟೆ ನೋಡು. ಹಾ ಸಾಕು ಸಾಕು, ಬರ್ರಿ, ದರ್ಶನ ಮಾಡ್ಬೇಕು, ಬೇಗ ಬರ್ರಿ. ಅಯ್ಯೋ ಬೇಗ ಬೇಕಾದ್ರೆ ಏವೇ ಗಂಡ್ಮಕ್ಳನ್ನ ಏನೋ ಬಂದೇ ಇಲ್ಲ ನೋಡು. ಅಯ್ಯೋ ನನ್ನ ಮಗಳು ನೋಡು ಬಂದಿಲ್ಲ ನೋಡಿ, ಜಯಂತಿ ಅಂತ ನೋಡಲ್ಲ ಹೆಂಗ್ ಬರ್ತದ ನೋಡೇವ ಗೊರಕ. ಅಯ್ಯೋ ಕರಿಯವ, ಮೊದ್ಲೇ ಧರ್ಮಸ್ಥಳ ಜನ ಜಾಸ್ತಿ ಯಾವಾಗ್ಲೂ, ಇನ್ನು ನಾವು ಕ್ಯೂನ್ ಬೇರೆ ನಿಲ್ಬೇಕು, ಇನ್ನು ದರ್ಶನ ಯಾವಾಗ ಆಗುತ್ತೆ ಏನ್ ಕತೆನಾ. ಸ್ವಲ್ಪ ಬೇಗ ಕರಿಯವ್ರನ್ನ. ಎಲ್ಲರ ಮನ್ಯಾಗ ಹೆಣ್ಮಕ್ಳು ಲೇಟ್ ಆದ್ರೆ ನಮ್ಮನೆ ನೋಡು, ಬರೀ ಗಂಡ್ಮಕ್ಳು ಹಿಂದಕ್ಕೆ ಹೆಂಗ್ ನಡ್ಕೊಂಡ್ ಬರ್ತದ. ನಾವೇ ಹೆಣ್ಮಕ್ಳು ಚುರುಕವತ್ತ ಏನಂದ್ರು. ರೀ ರೀ ಇಲ್ಲಿ ಇಲ್ಲಿ ಹ್ಮ್ ಬರ್ರಿ ಬೇಗ ಈ ಕಡೆಗೆ, ಆ ಕಡೆ ನೋಡುವಂತ್ರಿ. ಏ ದೊಡ್ಡ ಕತೆ, ಯಾವ ಹೋಗ್ತಾ ಹೆಣ್ಮಕ್ಳು ಹೊಡ್ಕೊಂಡು ನಿಂತ್ಕೊಂಡ್ಬಿಟ್ಟತ್ ನೋಡಿ ಇದಂತ ನಮ್ಮ ಮನೆ ಐತಲ್ಲ, ದೊಡ್ಡ ಕತೆ ಅಪ್ಪ.
ಇಲ್ಲಿ ಬಿಡೆ ಗೌರಕ್ಕ, ನೀನಂತ್ರು ಭಾರಿ ಆಯ್ತು ನೋಡವ ನೀನು. ಪಾಪ ಅವರೆಲ್ಲ ಸುಮ್ಮನೆ ನೋಡೋಣ ಆ ಕಡೆ ಕಡೆ. ಹ್ಮ್ ದೊಡ್ಡ ಕತೆವ. ಹ್ಮ್ ಬರ್ತಾರ ಬಾ, ಬರ್ರಿ ನಮ್ಮ ಕಡೆ ಮುಂದಕ್ಕೆ ಹೋಗ್ಕೊಂಡ್ ಬರ್ರಿ. ಸ್ವಲ್ಪ ಸಮಯದ ನಂತರ ಮಂಜುನಾಥ ಸ್ವಾಮಿಯ ದರ್ಶನ ಆದ ನಂತರ ನಮ್ಮ ಸಂಭಾಷಣೆ ಏನಿದೆ ಅಂತ ನೋಡಿ. ಮಂಜುನಾಥ ಸ್ವಾಮಿ ದೊಡ್ಡವರಪ್ಪ ನೀನು, ನಮ್ಮ ಧರ್ಮಸ್ಥಳ ಕರೆಸ್ಕೊಂಡೆ ಅಂತ ಇಂತು ನಿನ್ನ ಆಶ್ರಯದಿಂದ ನನ್ನ ಮಗ ಸೆಕೆಂಡ್ ಪಿ ಯು ಸಿ ಓದ್ತದನ, ಅವ್ನು ಚೆನ್ನಾಗಿ ಓದಿ ಡಾಕ್ಟರ್ ಆಗ್ಬೇಕಂತ ನಮ್ಮ ಆಸೆ. ಅವನು ಡಾಕ್ಟರ್ ಆಗ್ಬೇಕಂತ ನಾನು ಅನ್ಕೊಂಡೆ. ಅಪ್ಪ ದೇವ್ರ, ನಿನ್ನ ಆಸೆಯಿಂದೆಲ್ಲ ನೆರವೇರಲಿ. ಅವನೇನೋ ಡಾಕ್ಟರ್ ಆದ್ರೆ ನಾನು ಮತ್ತೆ ಬರ್ತೀನಿ ದರ್ಶನ ತಳಕ. ನಿನ್ನ ಆಶ್ರಯದಿಂದ ಎಲ್ಲ ಒಳ್ಳೇದಾಗ್ಲಪ್ಪ ತಂದೆ. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ, ಜ್ಞಾನಕ್ಕೂ ದಾನಕ್ಕೂ ಒಬ್ಬನೇ, ಶಾಂತಿಗೂ ಪ್ರೀತಿಗೂ ಒಬ್ಬನೇ ಅವನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ.
ಮಂಜುನಾಥ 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 ಮಂಜುನಾಥ.
ಓಂ ಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ. ಓಂ ಧರ್ಮಸ್ಥಳ ಕ್ಷೇತ್ರ ವರಪರಂ ಜ್ಯೋತಿಂ.
ಮಂಜುನಾಥ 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 ಮಂಜುನಾಥ.
ಮಂಜುನಾಥ ಮಂಜುನಾಥ ಒಬ್ಬನೇ, ಮಂಜುನಾಥನೊಬ್ಬನೇ.
ತಂದೆ, ನಮ್ಮನ್ನ ಹೆಂಗೋ ನೀನು ಕರ್ಸ್ಕೊಂಡಿದ್ಯಪ್ಪ ನಿನ್ನ ಸನ್ನಿಧಿಗೆ. ನಿನ್ನ ಆಶೀರ್ವಾದದಿಂದ ನನ್ನ ಮಗಿಗೆ ಆದಷ್ಟು ಒಳ್ಳೆ ಹುಡುಗಿ ಸಿಗ್ಲಪ್ಪ ತಂದೆ. ನಿನ್ನ ಆಶೀರ್ವಾದದಿಂದ ಎಲ್ಲನೂ ಒಳ್ಳೇದಾಗಿದೆ ನಮ್ಮ ಮನೆಗೆ, ಎಲ್ಲ ಒಳ್ಳೇದಾಗ್ಲಪ್ಪ ತಂದೆ. ತಂದೆ, ನನ್ನ ಮಗಂದು ಎಲ್ಲ ಚೆನ್ನಾಗಾಗ್ಲಪ್ಪ, ಅವ್ನು ಡಾಕ್ಟರ್ ಆಗ್ಬೇಕು ನಿನ್ನ ಆಸೆಯಿಂದ. ಹಾಗೆ ನಮಗೆ ಆರೋಗ್ಯ ಭಯ ಕೊಟ್ಟು ಕಾಪಾಡಪ್ಪ ತಂದೆ. ಎಲ್ಲ ನಿನ್ನ ಆಶೀರ್ವಾದ ಎಲ್ಲ ಒಳ್ಳೇದಾಗ್ಲಪ್ಪ ತಂದೆ. ತಂದೆ, ನಾನು ಏನು ಕೇಳಕ್ ಬಂದಿಲ್ಲಪ್ಪ, ಬಟ್ ನೀನು ನಿನ್ನ ಆಶೀರ್ವಾದದಿಂದ ನಾನು ಈ ಧರ್ಮಸ್ಥಳ ನೋಡ್ಬೇಕಂತ ಆಸೆ ಇತ್ತು. ನಿನ್ನ ಆಶೀರ್ವಾದ ಅದು ನೆರವೇರ್ತು. ಹಾಗೆ ನನಗೆ ನನ್ನ ಮಗಳು ಒಂದು ಚೆನ್ನಾಗಿ ಓದಬೇಕು, ಅವಳು ಒಳ್ಳೆ ಹುಡುಗ ಸಿಗೋ ಥರ ಮಾಡು. ನಮಗೆ ಇನ್ಯಾರಿಲ್ಲ, ಒಬ್ಬಳೆ ಮಗಳು, ಅದೆಲ್ಲ ನಿನ್ನ ಆಶೀರ್ವಾದ ಎಲ್ಲರಿಗೂ ಒಳ್ಳೇದಾಗ್ಲಪ್ಪ ತಂದೆ. ಎಲ್ಲರೂ ಸುರಕ್ಷಿತವಾಗಿ ಮನೆಗೆ ಹೋಗಾಗ ಮಾಡಪ್ಪ, ಯಾವ ಅಡೆತಡೆ ಆಗದೆ ಇರೋ ನೋಡ್ಕೊಳಪ್ಪ ತಂದೆ. ಎಲ್ಲರಿಗೂ ಒಳ್ಳೇದಾಗ್ಲಪ್ಪ ತಂದೆ. ದೊಡ್ಡನಪ್ಪ ಮಂಜುನಾಥ ಸ್ವಾಮಿ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ.
ತಂದೆ, ನಿನ್ನ ಆಶೀರ್ವಾದ ನನಗೆ ಒಳ್ಳೆ ಹುಡುಗಿ ಸಿಗಲಿ, ನಮ್ಮಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಂಡು ಹುಡುಗಿ ಸಿಗಲಿಯಪ್ಪ. ಹಾಗೆ ನಮ್ಮ ತಂಗಿ ಎಜುಕೇಷನ್ ಚೆನ್ನಾಗಿರಲಿ. ಅವಳಿಗೆ ಕಾರಣಾಂತರದಿಂದ ಬರೋಕ್ಕಾಗಿಲ್ಲ, ಅವಳಿಗೆ ಅವಳದೆಲ್ಲ ಹೆಸರು ಎಸ್ ಎಲ್ ಸಿ ಅವಳು ಚೆನ್ನಾಗಿ ರಿಸಲ್ಟ್ ಬರಲಪ್ಪ ತಂದೆ ನಿನ್ನ ಆಶೀರ್ವಾದದಿಂದ. ಹಾಂ ಬರ್ರಿ ಎಲ್ರಿಗೂ ಅಂತಂತೂ ಒಳ್ಳೆ ದರ್ಶನ ಆಯ್ತು ಮಂಜುನಾಥ ಸ್ವಾಮಿದು. ಪ್ರಸಾದಕ್ಕೆ ಹೋಗ್ಬಿಡೋಣ ಬರ್ರಿ ಎಲ್ಲರೂ. ಹಾಂ ಎಲ್ಲರೂ ಬರ್ರಿ, ಮತ್ತೆ ಬೇಗ ರಶ್ ಆಗಿಬಿಡುತ್ತೆ ಅಲ್ಲಿ. ಟಿ ಪ್ರಸಾದ್ ಹತ್ರ ಎಲ್ಲ ಪ್ರಸಾದ್ ತೊಗೊಂಡು ಅಲ್ಲಿ ರೂಮು ಬುಕ್ ಮಾಡಿದ್ದೀನಿ. ಹೋಗಿ ನಾನು ಮತ್ತು ನನ್ನ ಫ್ರೆಂಡು ಬುಕ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅಲ್ಲಿ ಹೋಗಿ ರೂಮಲ್ಲಿ ಇವತ್ತು ಉಳ್ಕೊಂಬಿಡೋಣ ರಾತ್ರಿ. ಬೆಳಿಗ್ಗೆ ಎದ್ದ ತಕ್ಷಣ ಸೌತಡ್ಕ ಗಣೇಶ ನೋಡ್ಕೊಂಡು ಅಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯ ನೋಡ್ಕೊಂಡು ಆಮೇಲೆ ಲಾಸ್ಟಿಗೆ ಎಲ್ಲ ಹಾಲ್ಟಾಗೋಣ ನೋಡೋಣ ಬನ್ನಿ. ಹೊರನಾಡು, ಹ್ಞೂ ಹೊರನಾಡಲ್ಲಿ ಹಾಲ್ಟಾಗೋಣ ಬನ್ನಿ.
ನಡಿಯಪ್ಪ, ಹೋಗೋಣ ನಡ್ರಿ, ಎಲ್ಲ ನಡ್ರಿ. ಎಲ್ರಿಗೂ thank you ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ. ಹಾಗೆ ಯಾರು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದಾರೋ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚೆಚ್ಚಾಗಿ ವಿಡಿಯೋ ಮಾಡೋಕ್ಕೆ ಎನ್ಕರೇಜ್ ಮಾಡಿ. ಹಾಗೆ ಇತ್ತೀಚೆಗೆ ಯಾರು ಧರ್ಮಸ್ಥಳಕ್ಕೆ ಬಂದಿದ್ದೀರೋ ನೋಡಿ, ನಿಮ್ಗೆ ಏನು ಅನಿಸ್ತು ಧರ್ಮಸ್ಥಳದ ಬಗ್ಗೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ. Thank you all. ನಮ್ಮನ್ನು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ.